Hi, welcome back to channel. ಇವತ್ತು ನಾನೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಇದೊಂದು ಹಳೆ ಕಾಲ ತಿಂಡಿ, ಅಕ್ಕಿ ಮಣ್ಣಿ ಅಥವಾ akki halbai ಅಂತ ಕರಿತೀವಿ. ದಿಢೀರಾಗಿ ಮಾಡ್ಕೋಬೋದು, ತುಂಬ ಸ್ವೀಟ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಯಾರಾದರೂ ಗೆಸ್ಟ್ ಮನೆಗೆ ಬರ್ತಾರೆ ಅಂದರೆ ದಿಢೀರಾಗಿ ಮತ್ತು ಸುಲಭವಾಗಿ ಮಾಡ್ಕೊಳ್ಳುವಂಥ ಒಂದು ಹಳೆ ಕಾಲದ ತಿಂಡಿ ಇದು. ಇವಾಗ ನೋಡೋಣ. ಅಕ್ಕಿ ಮಣ್ಣಿನ ಮಾಡೋಕ್ಕೆ ಅಕ್ಕಿನ ಒಂದು 5-6 ತಾಸು ನೆನೆ ಹಾಕಬೇಕು. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಮಾಡಿದ್ರು ನಡೆಯುತ್ತೆ. ಇಲ್ಲ ಅಂದರೆ ಒಂದು 5-6 ತಾಸು ನೆನೆಸ್ಕೊಂಡ್ರು ಸಾಕಾಗುತ್ತೆ. ನೆನೆದಿರೋ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದ್ರ ಜೊತೆ ಕಾಯಿ ತುರಿ ಮತ್ತು ಫ್ರೆಶ್ ಆಗಿರೋ ಕಾಯಿ ತುರಿ ತೊಗೋಬೇಕು. ಆಮೇಲೆ ಏಲಕ್ಕಿ ಪುಡಿ ಮತ್ತು ಬೆಲ್ಲ ಮೂರನ್ನು ಹಾಕಿ ಚೆನ್ನಾಗಿ ರುಬ್ಕೋಬೋದು. ಅದರ್ವೈಸ್ ಹಾಗೆ ಸಪ್ರೇಟಾಗೂ ರುಬ್ಕೋಬೋದು. ಅಕ್ಕಿ ಮತ್ತು ಕಾಯಿ ತುರಿನ ಹಾಕಿ ರುಬ್ಕೊಂಡು ಆಮೇಲೆ ಏಲಕ್ಕಿ ಪುಡಿ ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ತೆಳ್ಳಗೆ ಮಾಡ್ಕೋಬೇಕು. ಆಮೇಲೆ ಕಾಯಿಸುವಾಗ ಗಂಟು ಗಂಟು ಆಗಿಬಿಡುತ್ತೆ ದಪ್ಪ ಇಟ್ಕೊಂಡ್ರೆ. ಸೊ ತೆಳ್ಳಗೆ ಮಾಡಿಕೊಂಡು ಅಕ್ಕಿನ ಫುಲ್ ನೀರು ಹಾಕಿ ರುಬ್ಕೊಂಡ್ರೆ ಬೇಗನೆ ನುಣ್ಣಗಾಗಲ್ಲ. ರುಬ್ಬಿದ ನಂತರ, ನುಣ್ಣಗೆ ರುಬ್ಬಿದ ನಂತರ ಆಮೇಲೆ ನೀರನ್ನು ಬೇಕಾದಷ್ಟು ಸೇರಿಸ್ಕೋಬೋದು. ಹಾಗೆ ಇದಕ್ಕೆ ಕಬ್ಬಿನ ಹಾಲನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಕಬ್ಬಿನ ಹಾಲಲ್ಲೇ ಅಕ್ಕಿನ ರುಬ್ಕೊಂಡು ಕಬ್ಬಿನ ಹಾಲಿನ ಟೇಸ್ಟು ಚೆನ್ನಾಗಿ ಬರುತ್ತೆ, ಕಬ್ಬಿನ ಹಾಲಿನ ಫ್ಲೇವರೇ ಬರುತ್ತೆ. ಹೀಗೆ ಕಬ್ಬಿನ ಹಾಲು ಇಲ್ಲ ಅಂದರೆ ಬೆಲ್ಲವನ್ನು ಹಾಕ್ಕೋಬೋದು. ನಮ್ಮ ಕಡೆ ಜೋನಿ ಬೆಲ್ಲ ಅಂತೂ ತುಂಬ ಧಾರಾಳವಾಗಿ ಸಿಗುತ್ತೆ, ಅದನ್ನು ಯೂಸ್ ಮಾಡಿದ್ರೆ ತುಂಬ ರುಚಿ ಇದು. ಅಕ್ಕಿ ಮತ್ತು ಕಾಯಿ ತುರಿನ ರುಬ್ಕೊಂಡಿರೋದು ಮತ್ತು ಬೆಲ್ಲ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಏಲಕ್ಕಿ ಪುಡಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಧಾರಾಳವಾಗಿ ಸೇರಿಸ್ಕೊಂಡು ಇವಾಗ ಸಣ್ಣ ಉರಿಯಲ್ಲಿ ಕಾಯಿಸ್ತಾ ಹೋಗ್ತಾರೆ. ನೋಡಿ ಇವಾಗ ಹೇಗಾಗುತ್ತೆ ಅಂತ ತೋರಿಸ್ತೀನಿ.
ಒಂದು 5 ನಿಮಿಷ.
5 ನಿಮಿಷಕ್ಕೆ ಈ ಥರ ಗಟ್ಟಿಯಾಗಿದೆ. ಸಣ್ಣ ಉರಿಯಲ್ಲಿ ಇದೇ ಥರ ಕಾಯಿಸ್ಕೋತಾ ಹೋಗಬೇಕು. ಇವಾಗ ನೋಡಿ ದಪ್ಪ ಆಗ್ತಾ ಬಂದಿದೆ. ಒಂದು 10ರಿಂದ 15 ನಿಮಿಷ ಬೇಕಾಗುತ್ತೆ ಸಣ್ಣ ಉರಿಯಲ್ಲಿ ಕಾಯಿಸೋದ್ರಿಂದ. ಪಾತ್ರೆ ತಳ ಬಿಡ್ತಾ ಹೋದಂಗೆ ಇದು ಆಗ್ತಾ ಬಂತು ಅಂತ ಅರ್ಥ. ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡ್ಕೋಬೋದು. ಮಧ್ಯ ಮಧ್ಯೆ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡಿಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಇವಾಗ ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ನಿಮಗೇನಾದರೂ ಕಬ್ಬಿನ ಹಾಲು ಸಿಕ್ತು ಅಂದರೆ ಕಬ್ಬಿನ ಹಾಲಲ್ಲಿ ಮಣ್ಣಿಯನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ. ನೀರು ಬದಲಿಗೆ ಕಬ್ಬಿನ ಹಾಲಲ್ಲಿ ರುಬ್ಬಿದ್ರೆ ಆಯಿತು. ಇವಾಗ ನಾನು ಪ್ಲೇಟ್ಗೆ ತುಪ್ಪವನ್ನು ಹಚ್ಚಿಟ್ಕೊಂಡಿದ್ದೀನಿ. 2 ಪ್ಲೇಟ್ ಮಣ್ಣಿ ಆಗುತ್ತೆ. ಸೊ 2 ಪ್ಲೇಟನ್ನು ತುಪ್ಪವನ್ನು ಹಚ್ಚಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ, ತಳ ಬಿಡ್ತಾ ಇದೆ. ಹೀಗೆ ಚೆನ್ನಾಗಿ ಕಾಯಿಸ್ಕೊಂಡು ತುಪ್ಪವನ್ನು ಹಚ್ಚಿರೋ ಪ್ಲೇಟ್ಗೆ ಚೆನ್ನಾಗಿ ಹರಡ್ಕೋಬೇಕು. ಹುಟ್ಟಿನಲ್ಲೇ ಹರಡ್ಕೊಂಡು ಕ್ಲೀನಾಗಿ, ಇಲ್ಲಾಂದರೆ ಬಾಳೆ ಸಿಕ್ಕಿದರೆ ಬಾಳೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಕೈನಲ್ಲೇ ತಟ್ಟಿದರೆ ಚೆನ್ನಾಗಿ ಪ್ಲೇಟ್ಗೆ ಅಂಟ್ಕೊಳ್ಳುತ್ತೆ. ಅಂದರೆ ಶೇಪ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಕಟ್ ಮಾಡುವಾಗ ಈಸಿಯಾಗಿ ತೆಕ್ಕೋಬೋದು ಅಂತ. ಇವಾಗ ನೋಡಿ ಚೆನ್ನಾಗಿ ಹರಡ್ಕೋತಾ ಇದ್ದೀವಿ. ಇನ್ನೊಂದು 15 ನಿಮಿಷಕ್ಕೆ ಮಣ್ಣಿ ಎಲ್ಲ ರೆಡಿ ಆಗಿಬಿಡುತ್ತೆ. ಗಟ್ಟಿಯಾಗಿ ಪೀಸನ್ನು ಮಾಡೋಕ್ಕೆ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗೋ ಥರ ಸ್ಮೂತಾಗಿ ಸ್ವೀಟಾಗಿ ತುಂಬ ಚೆನ್ನಾಗಿರೋ akki halbai ಅಥವಾ ಅಕ್ಕಿ ಮಣ್ಣಿ ರೆಡಿ ಆಗುತ್ತೆ.
ಇವಾಗ ನೋಡಿ, ಒಂದು 15 ನಿಮಿಷ ಆಗಿರ್ಬೋದು, ಚೆನ್ನಾಗಿ ಕಟ್ ಮಾಡೋಕೆ ಬರ್ತಾ ಇದೆ. ಸಖತ್ತಾಗಿರೋ ರುಚಿಯಾಗಿರೋ ಅಕ್ಕಿ ಮಣ್ಣಿ ರೆಡಿಯಾಗಿದೆ. ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಈ ಮಣ್ಣಿಯನ್ನು ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇ ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೆಲ್ಲ ಇವತ್ತಿನ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. Thank you for watching. Bye bye.